ಕಾಂಗ್ರೆಸ್ ಪಾಲಿಗೆ ಎರಡನೇ ಹಂತ ಬಹಳ ನಿರ್ಣಾಯಕ. ಕಲ್ಯಾಣ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ನಿರೀಕ್ಷೆ ಇದೆ. ಹದಿನಾಲ್ಕು ಕ್ಷೇತ್ರಗಳ ಜವಾಬ್ದಾರಿಯನ್ನ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಹಂಚಿಕೆ ಮಾಡಿದ್ದಾರೆ. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಹದಿನಾಲ್ಕು ಸಚಿವರ ನಿಯೋಜನೆಯಾಗಿದೆ. ಉಸ್ತುವಾರಿ ಜೊತೆಗೆ ಮತ್ತೊಬ್ಬ ಸಚಿವರನ್ನ ಕೂಡ ನೇಮಕ ಮಾಡಿದ್ದಾರೆ ಡಿಕೆಶಿ. ನಾಳೆಯಿಂದ ಅಖಾಡಕ್ಕೆ ಇಳೀರಿ ಅಂತ ಡಿಕೆಶಿ ಸೂಚನೆ ಕೊಟ್ಟಿದ್ದಾರೆ.
ಕಾಂಗ್ರೆಸ್ನ ಶಾಸಕರಿಗೆ ಒಂದೊಂದು ವಿಧಾನಸಭೆಯ ಜವಾಬ್ದಾರಿ ಕೊಟ್ಟಿದ್ದಾರೆ. ಸಮುದಾಯವಾರು ಮತ ಸೆಳೆಯೋದಕ್ಕೆ ಸಚಿವರನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಹದಿನಾಲ್ಕು ಕ್ಷೇತ್ರದಲ್ಲಿ ಭರ್ಜರಿ ಪ್ಲಾನ್ ಮಾಡಿದೆ ಕಾಂಗ್ರೆಸ್. ಉತ್ತರ ಕರ್ನಾಟಕ ಭಾಗ ಬಹಳಷ್ಟು ಗಮನ ಕೊಡ್ತಾ ಇದೆ ಕಾಂಗ್ರೆಸ್, ನಿರ್ಣಾಯಕ ಆಗತ್ತೆ ಕಾಂಗ್ರೆಸ್ ಪಾಲಿಗೆ. ಹಾಗಾಗಿ ಎರಡನೇ ಹಂತದ ಮತದಾನ ನಡೆಯುವಂತಹ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಭರ್ಜರಿ ಪ್ಲಾನ್ ಮಾಡಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ನಿರೀಕ್ಷೆ ಇದೆ. ಹದಿನಾಲ್ಕು ಕ್ಷೇತ್ರಗಳ ಜವಾಬ್ದಾರಿಯನ್ನ ಹಂಚಿದ್ದಾರೆ ಡಿ ಕೆ ಶಿವಕುಮಾರ್ ಸಚಿವರಿಗೆ. ಕಾಂಗ್ರೆಸ್ ಪಾಲಿಗೆ ಎರಡನೇ ಹಂತ ಏನಿದೆ ಇದು ಬಹಳ ದೊಡ್ಡ ನಿರ್ಣಾಯಕವಾಗತ್ತೆ. ಹಾಗಾಗಿ ಹದಿನಾಲ್ಕು ಕ್ಷೇತ್ರಗಳ ಬಗ್ಗೆ ಬಹಳಷ್ಟು ಗಮನ ಕೊಡ್ತಾ ಇದೆ ಕಾಂಗ್ರೆಸ್. ಹದಿನಾಲ್ಕು ಸಚಿವರನ್ನ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಕಾಂಗ್ರೆಸ್ ಎರಡನೇ ಹಂತದ ಮತದಾನ ನಡೆಯುವಂತಹ ಕ್ಷೇತ್ರಗಳ ಮೇಲೆ ಈಗ ಕಣ್ಣಿಟ್ಟಿದೆ. ಆ ಕ್ಷೇತ್ರಗಳನ್ನ ಕೈವಶ ಮಾಡ್ಕೊಳ್ಳೋದಕ್ಕೆ ಭರ್ಜರಿ ಪ್ಲಾನ್ ಮಾಡ್ತಾ ಇದೆ. ಹದಿನಾಲ್ಕು ಜನ ಸಚಿವರು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಒಂದೊಂದು ವಿಧಾನಸಭೆಗೆ ಒಂದೊಂದು ಶಾಸಕರನ್ನ ನೇಮಕ ಮಾಡಲಾಗಿದೆ. ಸಮುದಾಯವಾರು ಮತಗಳನ್ನ ಸೆಳೆಯೋದಕ್ಕೆ ಸಚಿವರಿಗೆ ಟಾಸ್ಕ್ ಕೊಡಲಾಗಿದೆ. ಕಾಂಗ್ರೆಸ್ನ ಎಕ್ಸಾಕ್ಟ್ ಪ್ಲಾನ್ ಏನ್ ಹಾಗಾದ್ರೆ ಉತ್ತರ ಕರ್ನಾಟಕ ಭಾಗವನ್ನ ಕೈವಶ ಮಾಡ್ಕೊಳ್ಳೋದಕ್ಕೆ?
ಶ್ವೇತಾ, ಈಗಾಗಲೇ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿ ಚುನಾವಣೆಯನ್ನ ಮುಗಿಸಿದ್ದಾರೆ. ಹೀಗಾಗಿ ಇನ್ನುಳಿದಿರುವಂತಹ ಹದಿನಾಲ್ಕು ಕ್ಷೇತ್ರಗಳ ಮೇಲೆ ಹೆಚ್ಚಿನ ನಿರೀಕ್ಷೆ ಇದೆ. ಕಾರಣ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಪರವಾದಂತ ಒಂದು ಆ, ಅಲೆ ಕೂಡ ಸೃಷ್ಟಿಯಾಗಿದೆ. ಹಾಗಾಗಿ ಅಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲಬಹುದು ಅನ್ನುವಂತ ನಿರೀಕ್ಷೆ ಕಾಂಗ್ರೆಸ್ಗೆ ಇದೆ. ಸೊ ಆ ಗೆಲ್ಲದಕ್ಕೆ ಬೇಕಾದಂತಹ ತಂತ್ರಗಾರಿಕೆಯನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಈಗ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ಮುಗ್ದಿರೋದ್ರಿಂದ ಇಲ್ಲಿರುವಂತಹ ಉಸ್ತುವಾರಿ ಸಚಿವರು, ಇಲ್ಲಿರುವಂತಹ ಸಚಿವರು, ಮುಖಂಡರುಗಳು, ಜೊತೆಗೆ ಸಮುದಾಯವಾರ ನಾಯಕರು ಅವರೆಲ್ಲರೂ ಕೂಡ ಈಗ ಫ್ರೀ ಇದ್ದಾರೆ. ಸೊ ಅವರನ್ನ ಸಂಪೂರ್ಣವಾಗಿ ಸಮರ್ಪಕವಾಗಿ ಬಳಸ್ಕೊಳ್ಬೇಕು ಅನ್ನುವಂತ ಕಾರಣಕ್ಕಾಗಿ ಒಂದು ಪ್ಲಾನ್ ಅನ್ನು ಕೂಡ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಈಗ ಬಾಕಿ ನಡಿ ಅಂದ್ರೆ ಈಗ ಎರಡು ಏಳ ಮೇ ಏಳನೇ ತಾರೀಕು ನಡೆಯುವಂತಹ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಹದಿನಾಲ್ಕು ಉಸ್ತುವಾರಿ ಸಚಿವರು, ಅಂದ್ರೆ ಈ ಭಾಗದಲ್ಲಿ ಏನ್ ಚುನಾವಣೆ ಮುಗಿಸಿದ್ದಾರೆ ಅವರೆಲ್ಲರನ್ನೂ ಕೂಡ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಈಗಾಗಲೇ ಇರುವಂತಹ ಸಚಿವರ ಜೊತೆ ಜೊತೆಗೆ ಹೆಚ್ಚುವರಿ ಸಚಿವರನ್ನು ಕೂಡ ಅಲ್ಲಿ ನಿಯೋಜನೆ ಮಾಡ್ತಾರೆ. ಇದರ ಜೊತೆಗೆ ಈಗ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಚುನಾವಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇರುವಂತಹ ಕಾಂಗ್ರೆಸ್ನ ಶಾಸಕರೇನಿದ್ದಾರೆ ಅವರನ್ನು ಕೂಡ ವಿಧಾನಸಭಾ ಕ್ಷೇತ್ರವಾರು ಕೂಡ ಕೆಲಸ ಮಾಡೋದಕ್ಕೆ ಆ ಜವಾಬ್ದಾರಿಯನ್ನು ಕೂಡ ಡಿ ಕೆ ಶಿವಕುಮಾರ್ ಹಂಚಿದ್ದಾರೆ. ಈಗ ಯಾವ್ಯಾರು ಯಾರ್ಯಾರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕು, ಯಾವ್ಯಾವ ಶಾಸಕರು ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕು ಅನ್ನೋದ್ರ ಕುರಿತಾಗಿ ಒಂದು ಡೀಟೇಲ್ ಆದಂತಹ ಜವಾಬ್ದಾರಿಯನ್ನ ಹಂಚಿ ಒಂದು ಆದೇಶವನ್ನು ಕೂಡ ಕೆಪಿಸಿಸಿ ಅಧ್ಯಕ್ಷರು ಮಾಡೋರಿದ್ದಾರೆ.
ಓಕೆ
ಇದು ಒಂದು ಭಾಗ. ಇನ್ನೊಂದು ಕಡೆ ಸಮುದಾಯವಾರು ಮತ ಸೆಳೆಯುವಂತ ಪ್ರಯತ್ನಕ್ಕೂ ಕೂಡ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಉದಾಹರಣೆಗೆ ಈಗ ಎಚ್ ಎಂ ರೇವಣ್ಣ, ಕುರುಬ ಸಮುದಾಯದ ಪ್ರಭಾವಿ ನಾಯಕರು, ಸಿಎಂ ಅನ್ನ ಹೊರತುಪಡಿಸಿದ್ರೆ ಅವ್ರನ್ನ ಬೆಳಗಾವಿ ಭಾಗದಲ್ಲಿ ಹೆಚ್ಚು ಬಳಸುವಂತದ್ದು.
Okay
ಜೊತೆಗೆ ಆ ನಾಗರಾಜ್ ಯಾದವ್, ಯಾದವ ಕಮ್ಯುನಿಟಿಗೆ ಪ್ರಮುಖವಾದಂತ ಲೀಡರ್, ಅವರನ್ನು ಕೂಡ ಸಮುದಾಯವಾರು ಮತ ಸೆಳೆಯೋದಕ್ಕೆ ನಿಯೋಜನೆ ಮಾಡುವಂತ ಈ ರೀತಿಯಾಗಿ ಒಂದು ಸ್ಟ್ರಾಟಜಿಕ್ ಆದಂತಹ ಚುನಾವಣೆಯನ್ನ ಇನ್ನು ಮುಂದುವರೆದಿರುವಂತಹ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮಾಡೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಂಡಿದೆ. ಆ ಮೂಲಕ ಒಂದು ಒಂದು ಕಾಂಗ್ರೆಸ್ ಪರವಾದ ಅಲೆಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೃಷ್ಟಿ ಮಾಡಿ ಅದನ್ನ ಮತವಾಗಿ ಕನ್ವರ್ಟ್ ಮಾಡಿ ಸೀಟ್ ಆಗಿ ಗೆಲ್ಲುವಂತಹ ಒಂದು ಉತ್ಸಾಹ ಕಾಂಗ್ರೆಸ್ ನಲ್ಲಿ ಕಾಣಿಸ್ತಾ ಇದೆ.
okay.
ಹಾಗಾಗಿನೇ ನಾಳೆಯಿಂದಲೇ ಅವರೆಲ್ಲರನ್ನು ನಿಯೋಜನೆ ಮಾಡುವಂತೆ ಕೂಡ ಡಿ ಕೆ ಶಿವಕುಮಾರ್ ಅವರು ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ನಾಳೆಯಿಂದಲೇ ಎಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. Shweta.
Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.